ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. Welcome to my channel. And ಇವತ್ತು ನಾನು ಕಾಮಿಡಿ ಕಿಲಾಡಿ ಆಡಿಷನ್ಸಿಗೆ ಹೋಗಿದ್ದೆ. ಅದಕ್ಕಿಂತ ಮುಂಚೆ ಏನೇನಾಯಿತು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಎರಡು ದಿನದ ವೀಡಿಯೋನ ಒಟ್ಟಿಗೆ ಹಾಕ್ತಾಯಿದ್ದೀನಿ.
ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನ ಕಟ್ಕಲ್ ರೊಟ್ಟಿ ಮಾಡಿದ್ದೆ ಆ್ಯಂಡ್ ಕೆಂಪು ಚಟ್ನಿ, ಮೊಸರು, ಸ್ವಲ್ಪ ಬೇಳೆ ಥರ ದಾಲ್ ಥರ ಮಾಡಿದ್ದೆ. ಅದು ಬಿಟ್ಟರೆ ಹಪ್ಪಳ, ಸಂಡ್ಗಿ, ಮೊಸರು, ಉಳ್ಳಾಗಡ್ಡಿ ವಡ ಆ್ಯಂಡ್ ಸ್ವಲ್ಪ ಗೋಬಿ, ರಸಮ್, ರೈಸ್ ಆ್ಯಂಡ್ ರಸಮ್. ಸೊ ಇಷ್ಟು ಮಾಡಿದ್ದೆ. ಅದೆಲ್ಲ ಮುಗಿಸ್ಕೊಂಡು ಸಾಯಂಕಾಲ ಟೀ ಕುಡಿಯೋ ಬದಲು ಸ್ವಲ್ಪ ದಾಳಿಂಬೆ ಹಣ್ಣಿತ್ತು. ಸೊ ದಾಳಿಂಬೆ ಹಣ್ಣಿನ ಜ್ಯೂಸ್ ಮಾಡಿಕೊಂಡು ನಾನು ನಮ್ಮ ಮನೆಯವರು ಸ್ವಲ್ಪ ಕುಡಿದ್ವಿ. ಆ್ಯಂಡ್ ಮಗಳು ದಾಳಿಂಬೆ ಹಣ್ಣು ಜ್ಯೂಸ್ ಕುಡಿಲಿಲ್ಲ, ಸೊ ಹಾಗಾಗಿ ಅವಳಿಗೆ ದಾಳಿಂಬೆ ಹಣ್ಣು ಕೊಟ್ಟೆ. ಸೊ ಇವತ್ತು ರಾತ್ರಿ ಏನು ಮಾಡೋಣ ಅನ್ನೋವಾಗ ನಮ್ಮ ಮನೆಯವರು ಶಾವಿಗೆ ಬಸ್ಬಿಡು ಅಂತ ಹೇಳಿದ್ರು.
ಸೊ
ಸೊ ಶಾವಿಗೆ ಬಸ್ಕೊಂಡು ಅದಕ್ಕೆ ಸೊ ಬೆಲ್ಲದ ಹಾಲನ್ನು ಹಾಕಬೇಕು. ಇದು ಮಾಡ್ಕೊಳ್ಳೋದು ತುಂಬ ಈಸಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಕರ್ಗೋ ಬೆಲ್ಲ ಕರ್ಗೋವರೆಗೂ ಕಾಯಿಸಿದ್ರೆ ಮುಗಿದೋಯ್ತು. ಸಖತ್ತಾಗಿರುತ್ತೆ ಟೇಸ್ಟು. ಆ್ಯಂಡ್ ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಪುಟಾಣಿ ಹಿಟ್ಟು, ಪುಟಾಣಿನ ಮಿಕ್ಸಿಗೆ ಹಾಕ್ಕೊಂಡ್ರೆ ಸಾಕು, ಪೌಡರ್ ಆಗೋಗುತ್ತೆ. ಆ್ಯಂಡ್ ತುಪ್ಪ ಸಖತ್ತಾಗಿರುತ್ತೆ. ಆ್ಯಂಡ್ ನೀವು ಹಾಲು ಊಟ ಮಾಡ್ತೀರಂದರೆ ಹಾಲನ್ನು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡಿಕೊಂಡು ತಿಂತಾ ಇದ್ದರೆ ಮಾತ್ರ ಹೇಳ್ತೀನಿ, ಸ್ವರ್ಗಕ್ಕೆ ಕಿಚ್ಚು ಹಚ್ಚು ಎಂಥ ಸರ್ವಜ್ಞ. ಸೊ ಅಷ್ಟು ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ. ಆ್ಯಂಡ್ ಯುಗಾದಿ ಹಬ್ಬಕ್ಕೆ ನಮ್ಮ ಕಡೆ ಇದು ಕಾಮನ್ನು, ಶಾವಿಗೆ ಬಸಿಯೋದು. ಈ ಪುಟಾಣಿ ಹಿಟ್ಟು ಬದಲು ಏನು ಬೇವು ಬೆಲ್ಲ ಮಾಡಿರ್ತೀವಲ್ಲ, ಸೊ ಅದನ್ನು ಇದಕ್ಕೆ ಹಾಕ್ಕೊಂಡು ಊಟ ಮಾಡ್ತಾರೆ, ಸಖತ್ತಾಗಿರುತ್ತೆ.
ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಹೊಸಪೇಟೆಗೆ ಬಂದೆ. ಹೊಸಪೇಟೆಗೆ ಬಂದಮೇಲೆ ಹಾಗೆ ಸ್ವಲ್ಪ ವೀಡಿಯೋ ಕ್ಲಿಪ್ಸ್ ತೊಗೊಂಡೆ. ಅದು ಯಾಕೋ ಚೆನ್ನಾಗೇ ಬರಲಿಲ್ಲಪ್ಪ, ಅದು ಏನು ಅಂತಲೇ ಗೊತ್ತಿಲ್ಲ, ಬಟ್ ಅದನ್ನೇ ಹಾಕಿದೆ. ಬಟ್ ಏನು ಅನ್ಕೋಬೇಡಿ ಆಯಿತಾ. ಅದಾದಮೇಲೆ ಮನೆಗೆ ಬಂದು, ಮನೆಗೆ ಬಂದಮೇಲೆ ಆಡಿಷನ್ಸಿಗೆ ರೆಡಿಯಾಗಿ ಪ್ರಿಪೇರ್ ಆಗಿ dialogue delivery, body language, timings ಎಲ್ಲನೂ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೋಡಿ ಹೌದಾ, ಕಾಮಿಡಿ ಕಿಲಾಡಿ ಆಡಿಷನ್ಗೆ ಹೋಗಿ ಕೊಟ್ಟು ವಾಪಸ್ ಬರೋದ್ರಲ್ಲಿ ಸಖತ್ತಾಗಿ ಟಯರ್ಡ್ ಆಗೋಗಿತ್ತು. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯೆನ್ಸು. ನಮ್ಮ ಲೈಫಲ್ಲಿ ನಾವು ನಾಲ್ಕೇ ದಿನ ಇರೋದು, ಯಾರು ಯಾವಾಗ ಇರ್ತೀವೋ ಏನಾಗ್ತೀವೋ ಗೊತ್ತಿಲ್ಲ, ಬಟ್ ಇರೋವರೆಗೂ ಲೈಫ್ ಎಂಜಾಯ್ ಮಾಡಬೇಕು ಅಂತ ಹೋಗಿದ್ದು ನಾನು ಅಷ್ಟೇ.
ಕೊನೆಯದಾಗ ಒಂದು ಮಾತು ಹೇಳ್ತೀನಿ, life is very short, make it sweet. Like, share and subscribe.